ನನ್ನ ಕೊಲೆಗೆ ಸಂಚು ರೂಪಿಸಲಾಗಿದೆ. ನಾನು ಸಾವಿಗೆ ಹೆದರಿ ಹೋರಾಟಗಳನ್ನು ಕೈಬಿಡುವ ಪ್ರಶ್ನೆ ಇಲ್ಲ ಎಂದು ಬಸವರಾಜ್ ಕೊರವರ ಹೇಳಿದರು. ಧಾರವಾಡ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಕೊಲೆಗೆ ಸಂಚು ರೂಪಿಸಲಾಗಿ ಎಂದು ಉಪನಗರ ಪೊಲೀಸ್ ಠಾಣೆ ಧಾರವಾಡ ಇವರು ಸೂಚನಾ ಪತ್ರ ನೀಡಿದ್ದು, ರಾಜ್ಯ ಗುಪ್ತ ವಾರ್ತೆಯಿಂದ ಮಾಹಿತಿ ಬಂದಿದ್ದು, ಒಂದು ಅನಾಮಧೇಯ ಅರ್ಜಿ ಬಂದಿದ್ದು, ಅದರಲ್ಲಿ ನಿಮ್ಮ ಕೊಲೆಗೆ ಸಂಚು ನಡೆದಿದೆ ಎನ್ನುವ ಕುರಿತು ನಮೂದು ಇರುತ್ತದೆ. ಕಾರಣ ಈ ವಿಷಯಕ್ಕೆ ವಿವರ ಪಡೆಯುವ ಅವಶ್ಯವಿದ್ದು, ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಜರಾಗಲು ಈ ಮೂಲಕ ತಿಳಿಸಿದೆ ಅಂತ ನನಗೆ ಸೂಚನಾ ಪತ್ರ ಬಂದಿತ್ತು. ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನನ್ನ ಹೇಳಿಕೆಯನ್ನ ನೀಡಿದ್ದೇನೆ ಎಂದು ಸಾಮಾಜಿಕ ಹೋರಾಟಗಾರ ಬಸವರಾಜ್ ಕೊರವರ್ ಹೇಳಿದರು. ನಾನು ಹಾಗೂ ನಮ್ಮ ಸಂಘದ ಸದಸ್ಯರು ಸತ್ಯ ಮತ್ತು ನ್ಯಾಯದ ಪರವಾಗಿ ಪೊಲೀಸ್ ಹಕ್ಕುಗಳ ಹೋರಾಟ, ಜಲಮಂಡಳಿ ನೌಕರರಿಗೆ ನೌಕರಿ ಕೊಡಿಸುವುದು, ಹೆಕ್ಟರ್ ಬೇವರೇಜಸ್ ಕಂಪನಿಯವರು ಅತಿ ಕಡಿಮೆ ಬೆಲೆಗೆ ಮಲಪ್ರಭಾ ಶುದ್ಧೀಕರಿಸಿದ ಕುಡಿಯುವ ನೀರಿನ ಹಂಚಿಕೆ ಸೇರಿ ಹತ್ತು ಹಲವು ಹೋರಾಟಗಳನ್ನು ಮಾಡಿದ್ದು, ಅವುಗಳಲ್ಲಿ ಭಾಗಶಃ ಹೋರಾಟಗಳಲ್ಲಿ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ನನ್ನ ಅಳಿಲು ಸೇವೆಯನ್ನ ಮಾಡಿರುತ್ತೇನೆ. ವಿಶೇಷವಾಗಿ ಕೆಐಡಿಬಿ ಈ ಎರಡು ಭಾರಿ ಹಣ ಸಂದಾಯ ಮಾಡಿರುವ ಪ್ರಕರಣ ಹಾಗೂ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡರ ಕೊಲೆ ಪ್ರಕರಣವನ್ನ ಸಿಬಿಐ ವಿಚಾರಣೆಗೆ ಕೊಡಿಸಿ ಯೋಗೇಶ್ ಗೌಡರ ಕುಟುಂಬದ ಪರವಾಗಿ ನಿಂತು ಹೋರಾಟ ಮಾಡುತ್ತಿರುವುದು ಇಡೀ ರಾಜ್ಯದ ಜನತೆಗೆ ತಿಳಿದಿರುವ ವಿಷಯವಾಗಿದೆ. ಕೆಐಡಿಬಿ ಪ್ರಕರಣದಲ್ಲಿ ಸುಮಾರು ಇಪ್ಪತ್ತೊಂದು ಜನ ಆರೋಪಿಗಳಿದ್ದು, ಅದರಲ್ಲಿ ಭಾಗಿಯಾದಂತಹ ಹಲವು ಇನ್ನೂ ಹೊರಗಡೆ ಉಳಿದಿದ್ದಾರೆ. ಇವತ್ತಲ್ಲ ನಾಳೆ ಅವರ ಮೇಲೂ ಕೂಡ ಕಾನೂನು ಕ್ರಮವಾಗಬಹುದು. ನನಗಿರುವ ಮಾಹಿತಿ ಆಧಾರವಾಗಿ ಹೇಳುವುದಾದರೆ, ಶಾಸಕರು ಮಾಜಿ ಸಚಿವರು ವಿನಯ್ ಕುಲಕರ್ಣಿಯವರ ಕೆಐಡಿಬಿ ಬಹುಕೋಟಿ ವಂಚನೆ ಪ್ರಕರಣದಲ್ಲಿರುವ ವಿಚಾರಣೆಗೆ ಒಳಪಟ್ಟಿರುವ ಒಳಪಡ್ತಿರುವ ಕೆಲ ಜನರನ್ನ ಎತ್ತಿಕಟ್ಟಿ ನನ್ನ ಕೊಲೆಗೆ ಸಂಚು ರೂಪಿಸಿದ್ದಾರೆ ಅನ್ನುವ ಮಾಹಿತಿ ನನಗೆ ಕೆಲವು ಮೂಲಗಳಿಂದ ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಈ ವಿಷಯವಾಗಿ ಕೆಐಡಿಬಿ ಪ್ರಕರಣದ ಕೆಲವರನ್ನ ಮೂರರಿಂದ ನಾಲ್ಕು ದಿನಗಳ ಹಿಂದೆ ವಿನಯ್ ಕುಲಕರ್ಣಿ ಅವರು ಬೆಂಗಳೂರಿನ ತಮ್ಮ ವಿಚಾರಣೆ ನಡೆಯುತ್ತಿರುವ ನ್ಯಾಯಾಲಯದ ಹತ್ತಿರ ಕರೆಸಿ ಮಾತನಾಡಿದ್ದಾರೆ ಎನ್ನುವ ವಿಷಯ ಕೂಡ ನನಗೆ ತಿಳಿದು ಬಂದಿದೆ. ಅಲ್ಲದೆ ವಿನಯ್ ಕುಲಕರ್ಣಿ ಅವರು ಯೋಗೇಶ್ ಗೌಡರ ಪ್ರಕರಣದಿಂದ ಹಿಂದೆ ಸರಿಯುವಂತೆ ಅನೇಕ ನನ್ನ ಸ್ನೇಹಿತರು ಅವರಿಗೂ ಪರಿಚಯಸ್ಥ ಜನರಿಂದ ನನ್ನ ಮೇಲೆ ಪರೋಕ್ಷವಾಗಿ ಒತ್ತಡವನ್ನ ಹಾಕಿದ್ದಾರೆ. ನನ್ನ ಹಾಗೆ ಗುರುನಾಥ್ ಗೌಡರ ಮೇಲೂ ಕೂಡ ಒತ್ತಡವನ್ನ ಹಾಕಿದ್ದು ಇದ್ದು ಶತಾಯ ಗತಾಯ ನಮ್ಮನ್ನ ಈ ಪ್ರಕರಣದ ಹೋರಾಟದಿಂದ ಹಿಂದೆ ಸರಿಸಬೇಕಂತ ಬಹಳಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ನಾವು ಅವರೆಲ್ಲ ಪ್ರಯತ್ನಗಳಿಂದ ಕೂಡ ಯಾವುದೇ ಮನ್ನಣೆ ಕೊಡದೇ ಇದ್ದಾಗ ನಮ್ಮ ಮೇಲೆ ಹಲ್ಲೆ ಮಾಡಿಸುವ, ಕೊಲೆ ಮಾಡಿಸುವ ಪ್ರಯತ್ನಕ್ಕೆ ಕೈ ಹಾಕಿರಬಹುದೆಂದು ಅನಿಸಿದೆ. ಅಧಿಕಾರಿಗಳಿಗೆ ಯಾವುದೇ ಅಡೆತಡೆ ಮಾಡದೆ ಮುಕ್ತವಾಗಿ ವಿಚಾರಣೆ ನಡೆಸಲು ಅವಕಾಶ ನೀಡಬೇಕಾಗಿ ಬಸವರಾಜ್ ಕೊರವರ್ ವಿನಂತಿಸಿದ್ದಾರೆ. ನಮ್ಮ ಹೋರಾಟ ಯಾವೊಬ್ಬ ವ್ಯಕ್ತಿಯ ವಿರುದ್ಧವಲ್ಲ, ವ್ಯವಸ್ಥೆ ಹಾಗೂ ಅನ್ಯಾಯದ ವಿರುದ್ಧ. ನಮಗೆ ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ದ್ವೇಷವಿಲ್ಲ. ನಮ್ಮಿಂದಾಗಿ ಇಲ್ಲಿಯವರೆಗೂ ಯಾರಿಗೂ ಮೋಸವಾಗಿಲ್ಲ, ಯಾರಿಗೂ ಅನ್ಯಾಯವಾಗಿಲ್ಲ. ಆದರೆ ಪ್ರತಿ ಹೋರಾಟದಲ್ಲೂ ಕೂಡ ನಮಗೆ ದೊರಕಿರುವ ಬಹುಮಾನವೆಂದರೆ ನಮ್ಮ ಬಗ್ಗೆ ಅಪಪ್ರಚಾರ, ನೋವು, ಪಿತೂರಿ, ಪರೋಕ್ಷವಾಗಿ ಜೀವ ಬೆದರಿಕೆ ಇವೆಲ್ಲ ಕೂಡ ನನಗೆ ಸರ್ವೇ ಸಾಮಾನ್ಯವಾಗಿ ಹೋಗಿವೆ. ನಾನು ಸಾವಿಗೆ ಹೆದರಿ ಹೋರಾಟಗಳನ್ನ ಕೈಬಿಡುವ ಪ್ರಶ್ನೆ ಇಲ್ಲ. ನನ್ನ ಹಾಗೂ ನನ್ನ ಜನಜಾಗೃತಿ ಸಂಘದ ಹೋರಾಟಗಳು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸುಮಂಗಲಾ ಬಸವರಾಜ್ ಕೊರವರ್, ರಾಘವೇಂದ್ರ ಶೆಟ್ಟಿ ಇದ್ದರು.
ಸಬರ್ಬನ್ ಪೊಲೀಸ್ ಠಾಣೆಯಿಂದ ಒಂದು ಸೂಚನಾ ಪತ್ರವನ್ನು ನನಗೆ ಕೊಟ್ಟಿದ್ರು. ಆ ಸೂಚನಾ ಪತ್ರದಲ್ಲಿ ಈ ಗುಪ್ತ ವಾರ್ತೆಯಿಂದ, ಗುಪ್ತಚರ ಇಲಾಖೆ ಗುಪ್ತ ವಾರ್ತೆಯಿಂದ ಹಾಗೂ ಒಂದು ಅನಾಮಧೇಯ ಪತ್ರ, ಗುಪ್ತ ವಾರ್ತೆಯ ಮಾಹಿತಿನೂ ಇದೆ ಹಾಗೂ ಅನಾಮಧೇಯ ಪತ್ರ ಇದು ಬಂದಿದೆ. ತಮ್ಮ ಮೇಲೆ ಕೊಲೆಯ ಸಂಚು ರೂಪಿಸಲಾಗಿದೆ ಅಂತ ಹೇಳಿ ಒಂದು ಪತ್ರವನ್ನು ಕೊಟ್ಟರು. ಅದಕ್ಕೆ ನನ್ನ ಒಂದು ಹೇಳಿಕೆಯನ್ನು ಬೇಕು ಅಂತ ಹೇಳಿದ್ರು. ನಾನು ಹದಿನೈದನೇ ತಾರೀಕಿಗೆ ಹೋಗಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದೇನೆ. ನನಗೆ ಗೊತ್ತಿರುವಂತಹ ವಿಷಯಗಳನ್ನು ಎಲ್ಲವನ್ನು ಪೊಲೀಸ್ ಠಾಣೆಗೆ ನಾನು ತಿಳಿಸಿದ್ದೇನೆ. ನನಗೇನೇನು ಗೊತ್ತಿತ್ತೋ ಅವನು ತಿಳಿಸಿದ್ದೇನೆ. ನನಗನ್ಸಿದ ಮಟ್ಟಿಗೆ ನನಗಿಂತ ಹೆಚ್ಚಿಗೆ ಪೊಲೀಸರಿಗೆ ಗೊತ್ತಿರ್ಬೋದು. ಯಾಕಂತ ಕೇಳಿದ್ರೆ ಅವ್ರು ಈಗಾಗಲೇ ಆಲ್ರೆಡಿ ಬಹಳ ಜನರನ್ನ ಕರೆದು ವಿಚಾರಣೆಯನ್ನು ಮಾಡ್ತಿದ್ದಾರೆ, ಪ್ರಾಮಾಣಿಕವಾಗಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ನನಗೆ ಕೇಳಿ ಬಂದಿದೆ. ಸೊ ಇಲ್ಲಿ ನಾನು ಹೇಳೋದೇನಂತ ಕೇಳಿದ್ರೆ, ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಸೈಲೆಂಟ್ ಮಾಡೋ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ ಕಳೆದ ಹತ್ತು ವರ್ಷಗಳಿಂದ. ಎರಡ್ ಸಾವಿರದ ಹದಿನೈದು ನವೆಂಬರ್ ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಅದರಲ್ಲಿ ಪೊಲೀಸ್ ಹಕ್ಕುಗಳ ಹೋರಾಟ ಆಗಿರ್ಬೋದು, ಕೆ ಐ ಡಿ ಬಿ ಹೋರಾಟ ಆಗಿರ್ಬೋದು, ಆಮೇಲೆ ಜಲಮಂಡಳಿ ನೌಕರರಿಗೆ ನೌಕರಿ ಕೊಡಿಸುವ ದೃಷ್ಟಿ ದೃಷ್ಟಿಯಿಂದ ನಾವು ಕಾರ್ಪೊರೇಷನ್ ಮುಂದೆ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿದ್ದನ್ನು ತಾವೆಲ್ಲ ನೋಡಿದ್ದೀರಿ, ತಾವು ಬರೆದಿದ್ದೀರಿ. ಆದ್ಮೇಲೆ ಪೆಪ್ಸಿ ಕಂಪನಿಯವರು ಜನರಿಗೆ ಇರುವಂತಹ ಕುಡಿಯೋ ನೀರನ್ನ ಅತಿ ಕಡಿಮೆ ಬೆಲೆಗೆ ತಗೊಂತ ಇದ್ದಾರೆ ಹಾಗೂ ಒಂದು ಪೈಪ್ಲೈನ್, ಎಕ್ಸ್ಟ್ರಾ ಪೈಪ್ಲೈನ್ ಹಾಕೊಂಡು ತಗೊಂತಿದ್ದಾರೆ ಅಂತ ಹೇಳಿ ಅದನ್ನು ಹೋರಾಟ ಮಾಡಿದ್ವಿ. ಪೆಪ್ಸಿ ಕಂಪನಿಯವರು ಸುಮಾರು ಹದಿನೇಳು ಹದಿನೆಂಟು ಲಕ್ಷ ರೂಪಾಯಿ ಅದಕ್ಕೆ ದಂಡನೂ ಕಟ್ಟಿದ್ರು. ಸೊ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಭಾಗಶಃ ಹೋರಾಟಗಳಲ್ಲಿ ನಾವು ನ್ಯಾಯ, ಈ ಜನರಿಗೆ ನ್ಯಾಯ ಕೊಡಿಸುವುದರಲ್ಲಿ ಜನಜಾಗೃತಿ ಸಂಘ ಅದರ ಅಲ್ಲಿ ಗೆದ್ದಿದೆ. ಈಗ ಬಂದಿರೋದೇನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ನನ್ನ ಮಾತಾಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬೇರೆ ವಿಷಯ, ಸಾಮಾಜಿಕ ಜಾಲತಾಣದ ವಿಷಯ ಅವರು ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗ ನಾನು ನಾಳೆ ನಾನು ಬೆಂಗಳೂರಿಗೆ ಹೋಗ್ಲಿಲ್ಲ ಅಂದ್ರೆ ನಾಳೆನೇ ಮಾಡ್ತೇನೆ, ನಾಳೆನೇ ಮಾಡಿ ಒಂದು ಕಾಪಿ ಕೊಡ್ತೇನೆ ನಿಮ್ಗೆ.
ಸರಿ, ನಿಮ್ಗೆ ಅಷ್ಟ ಬಂದ ಮತ್ತೆ ಬೇರೆ ಬೇರೆ ಯಾರಿಗೂ?
ಇಲ್ಲ, ನನಗ್ ಒಂದ್ ಒಂದು ಕೊಟ್ಟಾರ ಅವ್ರು ಅಷ್ಟೇ, ಸೂಚನಾ ಪತ್ರ ಅಂತ ನನಗ್ ಕೊಟ್ಟಾರ. ಇಲ್ಲ ಐತಿ, ನನಗ್ ನನಗ್ ಯಾರಿಗೂ ಬಂದಿಲ್ಲ.
ಮತ್ತೆ ನಿಮ್ಮ ಸಂಘಟನೆ ಯಾರಿಗಾರ ಐತೆ?
ನನಗ್ ಒಂದು ಸೂಚನಾ ಪತ್ರ ಕೊಟ್ಟಾರ ಅಷ್ಟೇ. ವರ್ಷ ಇನ್ನೂರು ವರ್ಷ ಬದುಕ್ಬೇಕಂತ ಬಂದೇವೆ. ಬೇಂದ್ರೆ ಅಜ್ಜವ್ರು ಹೇಳ್ತಾರಲ್ಲ, ನಾ ಇರೋವರೆಗೂ ಸಾವು ಬರೋದಿಲ್ಲ, ಸಾವು ಬಂದಾಗ ನಾ ಇರೋದಿಲ್ಲ. ಹಿಂಗಾಗಿ ನನಗೆ ಅದಕ್ಕೂ ಎಲ್ಲೂ ಕನೆಕ್ಷನ್ ಆಗೋದಿಲ್ಲ. ಸೊ ಹಿಂಗಾಗಿ ಭಯ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಎಷ್ಟ್ ದಿವಸ ಇರ್ತೇವೆ ಅಷ್ಟು ದಿವಸ ಸಮಾಜದ ಏಳಿಗೆಯಾಗಿ ಹೋರಾಟ ಮಾಡ್ತೇವೆ.
ರಕ್ಷಣೆ ಕೇಳೋ ಉದ್ದೇಶ ಏನಾದ್ರು?
ಇಲ್ಲ ಸರ್, ಇಲ್ಲ ಇಲ್ಲ, ನಾನೇನ್ ರಕ್ಷಣೆ ಕೇಳೋದಿಲ್ಲ. ಯಾಕಂತ ಕೇಳಿದ್ರೆ ನನಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನನ್ಗೆ ರಕ್ಷಣೆಯನ್ನ ಕೊಡಕಂತ ಪೊಲೀಸರು ಮನೆಗೆ ಕಳಿಸ್ಕೊಟ್ಟಿದ್ರು. ನಾನೇ ರಿಕ್ವೆಸ್ಟ್ ಮಾಡಿದೆ, ನನ್ನ ಮನ್ಯಾಗ ಎಲ್ಲಿ ಕುಂದ್ರಸಾಕು ಹೊರಗೆ ಜಾಗ ಇಲ್ಲ ಸರ್, ಸಣ್ಣ ಮನೆ ಇದೆ ನಂದು, ಅದು ಬಾಡಿಗೆ ಮನೆ, ಬೇಡ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ. ಆದ್ರೂ ಎರಡ್ ಮೂರು ದಿವಸ ಪೊಲೀಸರು ಬಂದ್ರು. ಕೊನೆಗೆ ನಾನು ಪೊಲೀಸ್ ಆಯುಕ್ತರಿಗೆ ಅವಾಗ ಹೋಗಿ ಮೌಖಿಕವಾಗಿ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಪೊಲೀಸ್ ಕೆಲಸ ಮಾಡಿ ಬಂದವ, ನನಗೇನ್ ರಕ್ಷಣೆ ಅವಶ್ಯಕತೆ ಇಲ್ಲ, ಅಂತದ್ ಏನಾದ್ರು ಬಂದ್ರೆ ನಾನು ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ನಾನು ಮಾಹಿತಿಯನ್ನು ಕೊಡ್ತೀನಿ, ದಯವಿಟ್ಟು ಈ ಮನೆ.
ಗಂಡ್ಮಕ್ಳಿಗೇನ್ ಭಯ ಇರಂಗಿಲ್ಲ, ಹೆಣ್ಮಕ್ಳು ನಮ್ಗ ಭಯ ಇರ್ತದಲ್ಲ. ಏನ್ ಆಗ್ತೈತಿ ನೋಡೋಣ, ನಾನು ನೋಡ್ತೀನಿ. ಫಸ್ಟ್ ಟೈಮ್ ನಾ ಬಂದಿರೋದು. ಏನು
ಏನ್ ಇವೆಲ್ಲ ಯಾತಕ್ ಬೇಕು ಬಟ್ಟೆ
ಇಂಥವೆಷ್ಟು ವಿಚಾರ ಮುಚ್ಚಿಟ್ಟಾರೆ ಅವರು ಎಲ್ಲ.
ಇವೆಲ್ಲ ಈಗ ಯಾತಕ್ ಬೇಕು ಬಟ್ಟೆ ಮನ್ಯಾಗ ಇರ ಅಂತ ಏನಾರ ಹೇಳತ್ತೀರೇನು?
ಈ ಮನ್ಯಾಗ ಇರೋದು
ಅಲ್ಲ, ಎಲ್ಲ ಬಟ್ಟೆ ಇವೆಲ್ಲ ಯಾತಕ್ ಬೇಕು, ಆರಾಮ್ ಮನ್ಯಾಗ ಇದ್ಬಿಡ್ರಿ ಅಂತ.
ಏ ಸಾಧ್ಯನೇ ಇಲ್ರಿ. ಅಂತ ಹತ್ತಿಕ್ಕಂತ ಕೆಲ್ಸ ನಡೆಯಂಗ್ನು ಇಲ್ಲ, ಅವ್ರು ನಡ್ಸೋಂಗ್ನು ಇಲ್ಲ, ಇರೋಂಗ್ನು ಇಲ್ಲ.
ನೀವು ಒಟ್ಟು ಸಪೋರ್ಟ್ ಅದಿರಿ.
ಅವ್ರನ್ನ ಹತ್ತಿಕ್ಕೋ ಕೆಲ್ಸ ಯಾವ ಕಡೆಯಿಂದನೂ ಆಗಿನೇ ಇಲ್ರಿ. ಇನ್ನ ಅವ್ರಿಗೆ ನಾವ್ ನಮ್ ಕೈಲೂ ಆಗಿಲ್ಲ. ಹಂಗಾಗಿ
ಯಾವತ್ತೂ ಹೇಳಿಲ್ಲ ಮನ್ಯಾಗ ಇರ್ರಿ ಬಿಡ್ರಿ ಅಂತ, ಯಾವತ್ತೂ ಹೇಳಿಲ್ಲ. ನಾ ಮಾಡ್ತಿರೋದು ಸರಿ ಅನ್ಸಿದ್ರೆ ಮಾಡ್ರಿ ಅಂದಾರ, ಸಪೋರ್ಟ್ ಆಗಿ ನಿಂತ್ಕೊಂಡಾರ ನನಗೆ ಯಾವತ್ತು.
ಇಂಥ ಪರಿಸ್ಥಿತಿ ಒಳಗ ಮನ್ಯಾಗ ಎಲ್ಲ ಎಲ್ಲರಿಗೂ ಕಾಳಜಿ ಇದೆ.
ಆ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತೆ ಸರ್, ಆದ್ರೂ ನಾನು ಕನ್ವಿನ್ಸ್, ಅವ್ರ ವಿಷಯ ಗೊತ್ತಾದ್ಮೇಲೆ ನಾನು ಕನ್ವಿನ್ಸ್ ಮಾಡಿದೆ ಅವ್ರಿಗೆ, ಇವು ಏನೂ ಆಗೋದಿಲ್ಲ, ಸಾಯೋದಂತ ಗ್ಯಾರಂಟಿ ಹೇಳ್ಬಿಟ್ಟಿನಲ್ಲ ನಿಮ್ಗೆ, ಏನ್ ನಾವೇನ್ ಬದುಕಕ್ ಪರ್ಮನೆಂಟ್ ಬದುಕಕ್ ಅಂತ ಬಂದಿಲ್ಲ. ಈಗ ಮನೆಗೆ ಹೋಗೋಗ್ತಾನ ಹಾರ್ಟ್ ಅಟ್ಯಾಕ್ ಸತ್ರ ಯಾರೇನ್ ಮಾಡಕ್ಕಾಗತ್ತೆ? ಸೊ ಇವಂತವೆಲ್ಲ ನಡೆದಾಗ ಎಲ್ಲ ಘಟನೆ ನಡೀತಾವ.
ಸಣ್ಣ ಸಣ್ಣ
ಅವಾಗ ನನ್ನ ಮಕ್ಳು ಸಣ್ಣವ್ರಿದ್ರು, ಆ ಐದು ವರ್ಷ ಏಳು ವರ್ಷದವ್ರಿದ್ದಾಗ, ಎಂಟ್ ಏಳೆಂಟು ವರ್ಷದವ್ರಿದ್ದಾಗ ಪೊಲೀಸ್ ಹೋರಾಟದಾಗ ಜೈಲಿಗೆ ಹೋದೆ ನಾನು. ಅವಾಗೆಲ್ಲ ಹೆದರಿಲ್ಲ ಅವರು. ಒಂದ್ ಸ್ವಲ್ಪ ಹೆಣ್ಮಕ್ಳು ಅಂದ್ಮೇಲೆ ಸಹಜ ಅಲ್ಲ ಅದು.
ಒಂದ್ ಅಂತ ಸಣ್ಣ ಮನೆ ಒಳಗನೆ ಎರಡ್ ಮೂರ್ ಸಲ ರೇಡ್ ಆಗೇತ್ರಿ ನಮ್ ಮನಿ. ಅವಾಗ್ಲಿಂದನೂ ಸ್ವಲ್ಪ ಗಟ್ಟಿ ಹಾಕೋತರ ಬಂದ್ವಿ. ಈಗ ಇದೇನು ಕೊಲೆ ಪ್ರಕರಣ ಅಂತಂದ್ ಬಂತಲ್ಲ, ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಆತ್.